ಈ ಬ್ರಷ್ ಫೈನ್ ಈ ಬ್ರಷ್ ಮೇಲೆ ಅಡ್ವರ್ಟೈಸ್ ಮಾಡೋದು ಹೇಗೆ ಅಂತ ಮಾತಾಡಬೇಕು. ಹಾಂ, ಹೇಳು ಇದ್ರ ಬಗ್ಗೆ. ನಾನು ಯೂಸ್ ಮಾಡಿದ್ದೀನಿ,
ಹ್ಞೂ
ಇದು ತುಂಬ ಚೆನ್ನಾಗಿದೆ.
ಹ್ಞೂ
ಇದು ಮೆತ್ತ ಮೆತ್ತಗಿದೆ, ಬ್ರಷ್ ಮಾಡಿದ್ರೆ ತುಂಬ ಚೆನ್ನಾಗಿತ್ತು, ಎಲ್ಲ ನೀಟಾಗೋಯ್ತು.
ಹ್ಞೂ
ನಿನ್ಗೇನಾಯಿತು? ನಿಂದೇನು ಎಕ್ಸ್ಪೀರಿಯನ್ಸು? ಹಲ್ಲು ಕ್ಲಿಬ್ಬೆಲ್ಲ ಚೆನ್ನಾಗಿ
ವಾಸನೆ ಕೊಡ್ತಾ.
ಹಲ್ಲು ಕ್ಲಿಬ್ಬೆಲ್ಲ ವಾಶ್ ಆಯಿತಾ?
ಹ್ಞೂ.
ನಿಂದ ಬಗ್ಗೆ ಹೇಳು. ಹಲ್ಲು ಕ್ಲಿಬ್ ಹಾಕೊ, ಹಲ್ಲು ಕ್ಲಿಬ್ ತೋರಿಸು. ತೋರಿಸಲ್ವಾ? ಹಾಂ, ಏನು ಮಾಡಿದೆ ಎಕ್ಸ್ಪ್ಲೈನ್ ಮಾಡು.
ಏನು ಬ್ರಷ್ ಮಾಡಿದೆ, ಉಜ್ಜಿದೆ, ಚೆನ್ನಾಗಿತ್ತು,
ಹಾಂ ಹಾಂ, ಹೆಂಗಿತ್ತು? ಏನು ಪರಿಣಾಮ ಹೆಂಗೆ? ಹಲ್ಲು ಮೇಲೆ ಏನಾಯಿತು? ಏ ಹೆಂಗಿತ್ತು ಹಲ್ಲು?
ಗಟ್ಟಿ ಆಯಿತು, ಗಟ್ಟಿ.
ಹಾಂ, ಗಟ್ಟಿಯಾಗಿತ್ತಾ?
ಹ್ಞೂ,
ಹಂಗಂದ್ರೆ ಚೆನ್ನಾಗಿರ್ಲಿಲ್ವಾ?
ಚೆನ್ನಾಗಿತ್ತು.
ನಿನ್ನ ಕ್ಲಿಬ್ ಏನಾಯಿತು? ಅಲ್ಲಲ್ಲಿರೋ ಕ್ಲಿಬ್ಗೆ ವಾಶ್ ಮಾಡಿದೆ ಅಲ್ಲ, ಅಲ್ಲಿ ಕ್ಲಿಬ್ಬು ಇನ್ನೂ ಚೆನ್ನಾಗಿ ಕುತ್ಕೊಂತ ಬ್ರಷ್ ಮಾಡಿರೋದ್ರಿಂದ.
ಹ್ಞೂ ಹಾಂ
ಎಲ್ಲರೂ ಇದನ್ನು ಯೂಸ್ ಮಾಡ್ಬೋದಾ?
ಹ್ಞೂ
ಓಕೆ, ಅಡ್ವರ್ಟೈಸ್ಮೆಂಟು ರೆಡಿ.
ಹ್ಞೂ
ಎಲ್ಲರೂ ಇದನ್ನು ಯೂಸ್ ಮಾಡಿ. ನೆಕ್ಸ್ಟ್ ಆಯಿಲ್ ಬಗ್ಗೆ. ಆಯಿಲ್, ಈ ಆಯಿಲ್ ಬಗ್ಗೆ ಹೇಳು. ಇದು ವನಮೂಲಿಕೆಗಳಿಂದ ಮಾಡಿರೋದು, ಕಾಡಿನ ವನ ವನಮೂಲಿಕೆಗಳಿಂದ
ಹ್ಞೂ
ಮಾಡಿರೋ ಆಯಿಲು. ಹಚ್ಚಿ ಹಚ್ಚಿದೀಯಾ?
ಹ್ಞೂ
ಹೆಂಗಿತ್ತು ಇದ್ರ ಪರಿಣಾಮ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಎಲ್ಲದಕ್ಕೂ ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂದ್ಬಿಟ್ರೆ ಚೆನ್ನಾಗಿಲ್ಲ ಅಂದ್ಬಿಡೋದಾ?
ಚೆನ್ನಾಗಿಲ್ಲ.
ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತ ಚೆನ್ನಾಗಿಲ್ಲ ಅಂದ್ಬಿಡೋದಾ? ಕೂದಲು ಚೆನ್ನಾಗಿ ಬಂತ ಇದು ಹಚ್ಚಿದ್ರಿಂದ?
ಇಲ್ಲ, ಬಂದಿಲ್ಲ.
ಕೂದಲೇ ಏನಾಯ್ತು ಕೂದಲು ಗತೆ?
ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ? ನಮಗೆಲ್ಲ ಎಷ್ಟು ಚೆನ್ನಾಗಿ ಬಂದೈತೆ, ಉದುರೋಗಿರೋ ಕೂದಲೆಲ್ಲ ಬೆಳೆದ್ಬಿಡ್ತು.
ಒಳ್ಳೇದು.
ಈ ಕಾಂತಾರ ಮೂವಿಯಲ್ಲಿ ಹೇಳ್ತಾಳಲ್ವ ಯಮ್ಮನ, ಆ ಥರ
ಹ್ಞೂ, ಆಯಿತು.
ಕಾಡಿನ ವನಮೂಲಿಕೆಗಳಿಂದ ಮಾಡಿರೋದು ನೋಡಿ, ಎಷ್ಟೊಂದೈತೆ. ಎಲ್ಲರೂ ಯೂಸ್ ಮಾಡ್ಬೋದಾ ಈ ಪ್ರಾಡಕ್ಟ್?
ಬಾಯ್. ಹ್ಞೂ
ಅವ್ರಿಗೋಗಿ ಹೇಳೋಣ, ಕಂಪ್ನಿಯ ಕಂಪ್ನಿಯದವ್ರಿಗೆಲ್ಲ ಯಾರ್ಯಾರು ಬೇಕೋ ಬಂದು ನಮ್ಮ ಹತ್ರ ಇಸ್ಕೊಂಡೋಗಿ ಅಂತ.
ಹ್ಞೂ
ನಿನ್ನ ಕೂದಲು ಹೆಂಗೈತೆ ಇದನ್ನು ಯೂಸ್ ಮಾಡೋದ್ರಿಂದ?
ಚೆನ್ನಾಗೈತೆ.
ಚೆನ್ನಾಗೈತೆ ಚೆನ್ನಾಗೈತೆ. ಉದುರೋದಿಲ್ವ ನಿನ್ನ ಕೂದಲು?
ಉದ್ರಲ್ಲ.
ಇದರಲ್ಲಿ ಏನೇನು ಮಿಕ್ಸ್ ಮಾಡಿದ್ದಾರೆ ಗೊತ್ತಾ?
ಗೊತ್ತಿಲ್ಲ.
ಊರಲ್ಲಿರೋ ಈ ಎಲೆಗಳನ್ನೆಲ್ಲ ಮಿಕ್ಸ್ ಮಾಡಿ ಬಾಯ್ಲ್ ಮಾಡಿ ಕೊಟ್ಟಿದ್ದಾರೆ.
ಹ್ಞೂ, ಒಳ್ಳೇದು.
ಬೇವಿನ ಎಲೆ, ಅಮೃತ ಬಳ್ಳಿ, ನಲ್ಲಿಕಾಯಿ, ಏನೇನು ಬೇಕು ಎಲ್ಲ ಮಿಕ್ಸ್ ಮಾಡಿ ಉದುರೋಗಿರೋ ಕೂದಲೆಲ್ಲ ಬಂದ್ಬಿಡುತ್ತೆ ಬಾಳ್ಳೆಗಳಿಗೆ, ಗೊತ್ತಾ?
ಹ್ಞೂ, ಮಂಚಿದೆ.
ಹಾಕೊಳ್ಳೋದೆಲ್ಲ ಸ್ವಲ್ಪ ಕುಡಿಬೇಕು, ಕುಡಿದ್ಬಿಟ್ಟು ಹಾಕ್ಕೊಬೇಕು.
ಹ್ಞೂ, ಕುಡಿ. ಹ್ಞೂ
ಇನ್ನೂ ಚೆನ್ನಾಗಿ ಬಂದ್ಬಿಡುತ್ತೆ. ಹಾಂ, ಇನ್ಯಾವುದ್ರ ಬಗ್ಗೆ ಹೇಳ್ತೀಯಾ? ಆ ಟೀ ಶರ್ಟ್ ಬಗ್ಗೆ ಹೇಳು, ಹೆಂಗೈತೆ ಆ ಟೀ ಶರ್ಟು? ಈ ಟೀ ಶರ್ಟ್ ಅಡ್ವರ್ಟೈಸ್ಮೆಂಟ್ ಠನ್ ಠನ ಠನ್, ಕಾಟನ್ದು, ಕಾಟನ್ ಅಲ್ವಾ? ಇನ್ನೇನಿದು?
ಫೈಬರ್.
ಹ್ಞೂ, ಕಾಟನ್ದು ಟೀ ಶರ್ಟ್ ಒಂದು ಎತ್ಕೊಂಡು ಹೇಳು ಹೆಂಗೆ ಹೇಳೋದು ಅಂತ. ಈ ಬೆಲ್ಟ್ ಬಗ್ಗೆ ಹೇಳು. ಬೆಲ್ಟ್ ಏನೇನಕ್ಕೆ ಯೂಸ್ ಮಾಡ್ಬೋದು?
ಅಕ್ಕನ.
ಹಾಕೊಳ್ಳೋಕೆ ಯೂಸ್ ಮಾಡ್ಬೋದು, ಎರಡು ಬಿಗಿಯೋಕೆ ಯೂಸ್ ಮಾಡ್ಬೋದು. ಎಷ್ಟು ಚೆನ್ನಾಗೈತೆ ನೋಡು.
ಹ್ಞೂ.
ಹಿಂಗೆ ಹಾಕ್ಬಿಟ್ಟು ಡ್ಯಾನ್ಸ್ ಮಾಡಿಸ್ಬೋದು. ಇನ್ನೇನಕ್ಕೆ ಯೂಸ್ ಮಾಡ್ತಾರೆ? ಅಶ್ ನೀನು ನನ್ನ ನೋಡ್ಕೊಂಡಿದ್ರೆ ನಿನಗೆ ತಲೆ ಓಡಲ್ಲ, ನಾನನ್ನೇ ನೋಡ್ಕೊಂಡಿದ್ಬಿಡು.
ಒಂದು.
ಠನ್ ಠಣ ಠನ್. ಪೆನ್ನು, ಈ ಪೆನ್ನು ಬರೆಯೋದಕ್ಕೆ ನಿನ್ಗೆ ಹೇಳು, ಹೆಂಗೆ ಬರೀತೆ ನೀನು ಇದರಲ್ಲೇ?
ಅದ್ರಲ್ಲಿ ಬರೆಯಲ್ಲ ನಾನು.
ಹಿಂಗೆ ಇಕ್ಕಿದ್ರೆ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬಂದ್ಬಿಡ್ತು. ಒಂದೇ ಒಂದೇ ಸೆಕೆಂಡಲ್ಲಿ ಪೇಜ್ ಎಲ್ಲ ಮುಗ್ದೋಯ್ತು.
ಹ್ಞೂ.
ಹಾಂ,
ಹ್ಞೂ.
ನೀಟಾಗಿ ಬಂತು.
ಹ್ಞೂ.
ಫಿಂಗರ್ಸು ಅಮ್ಕೊಳ್ದು ಪ್ರೆಸ್ ಆಗೋದಿಲ್ಲ, ಚೆನ್ನಾಗಿ ಬರುತ್ತೆ ಅಲ್ವಾ?
ಹ್ಞೂ.
ಬರಿತಾ ಇದ್ರೆ ಇನ್ನೂ ಬರಿತಾ ಇರಬೇಕು. ಇದರಲ್ಲಿ I A S ಎಲ್ಲ ಬರಿಬೋದು ಅಲ್ವಾ? I A S ಬರೆದು ಪಾಸ್ ಮಾಡ್ಬೋದು. ಈ ಪೆನ್ನೊಂದಿದ್ರೆ ಸಾಕು, ಓದಿದ್ರು I A S ಬರಿಬೋದು ಅಂತ ಬ್ರ್ಯಾಂಡ್ ಇದು.
ಹ್ಞೂ.
ತಲೆ ಯಾಕೆ ಗಿರ್ಕೊಂತೀಯ?
ಏನು ಮಾಡ್ತ?
I A S ಬರೆಯೋರಿಗೆ ಈ ಪೆನ್ನು ಕೊಟ್ಟು ತಗೊಬೋದು ಅಲ್ವಾ?
ಹ್ಞೂ.
ಹಾಂ, ಇನ್ನೇನು ಇನ್ಯಾವುದ್ರ ಬಗ್ಗೆ ಹೇಳ್ತೀಯ?
అవును.
ಬ್ರಷ್ ಆಯಿತು, ಆಯಿಲ್ ಆಯಿತು, ಇದಾಯಿತು. ಈ ಗ್ಲಾಸ್ ಬಗ್ಗೆ, ಇಂಥ ಗ್ಲಾಸ್ ಎಲ್ಲೂ ಇಲ್ಲ.
ಹ್ಞೂ.
ಏನು ಗ್ಲಾಸ್ ಇದು? Steel glass. ಇದರಲ್ಲಿ ನೀರು ಕುಡಿದ್ರೆ ಅಮೃತ ಅಮೃತ ಕುಡಿಬೋದು. ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಯಾವ್ದ್ಯಾವ್ದಕ್ಕೆ ಯೂಸ್ ಮಾಡ್ಬೋದು? ನೀರು ಕುಡಿಯೋಕೆ ಯೂಸ್ ಮಾಡ್ಬೋದು, ಎಣ್ಣೆ ಕುಡಿಯೋಕೆ ಯೂಸ್ ಮಾಡ್ಬೋದು, ಆಯಿಲ್ ಕುಡಿಯೋಕೆ ಯೂಸ್ ಮಾಡ್ಬೋದು. ಇದನ್ನು ತಗೊಬೋದು. ಇನ್ನೇಳು ಇನ್ನೇನು ಹೇಳ್ಕೊಟ್ರು ಅಡ್ವರ್ಟೈಸ್ಮೆಂಟ್ ಅವರೆಲ್ಲ? ಇನ್ನು ಯಾವ್ದ್ಯಾವ್ದು? ಆ ಮಿಷಿನ್, ವೆಯ್ಟ್ ಮಿಷಿನ್, ಅದರಲ್ಲಿ ಆಲ್ರೆಡಿ ಐದು ಕೆ ಜಿ ಮುಂದೆ ಇದೆ. ಅದನ್ನು ಟ ಐದು ಕೆ ಜಿ ಮುಂದೆ ಇದೆ, ಗೊತ್ತಿಲ್ವಾ? ಫಸ್ಟ್ ಮೂರು ಕೆ ಜಿ ಇತ್ತು, ಇವಾಗ ಐದು ಕೆ ಜಿ ಮುಂದೆ ಇದೆ. ಅದು ವೆಯ್ಟ್ ಆಗಿದ್ರೆ ಐದು ಕೆ ಜಿ ಕಮ್ಮಿ ಹೇಳ್ಬೇಕು. ಎಷ್ಟು ಚ ಎಷ್ಟು ಎಷ್ಟು ಅಡ್ವರ್ಟೈಸ್ಮೆಂಟ್ಗಳಿದೆ. ವೆಯ್ಟ್ ಮಾಡ್ದಾ? ನೀನು ಅರವತ್ತಿದ್ರೆ ಅದು ಎಪ್ಪತ್ತು ತೋರಿಸುತ್ತೆ,
ಒಂದು ಲಕ್ಷ ತೋರಿಸುತ್ತೆ.
ಒಂದು ಲಕ್ಷ ತೋರಿಸುತ್ತಾ? ನಿನಗೆ ತೋರಿಸುತ್ತೆ ಬಿಡು. ಇನ್ಯಾವ್ದ್ರ ಬ ಚಿಪ್ಸ್ ಬಗ್ಗೆ ಹೇಳು. ಈ ಚಿಪ್ಸ್ ಹೆಂಗಿತ್ತಪ್ಪ? ಈ ಚಿಪ್ಸ್ ಹೆಂಗಿತ್ತು? ತಿಂದಿದೀಯಾ? ಇದು ಎಣ್ಣೆಗೆ ಬಿಟ್ಟರೆ ಹಂಗಂಗೆ ಬರುತ್ತೆ, ದೊಡ್ಡ ದೊಡ್ಡದಾಗಿ. ಮಾಮೂಲಿ ಚಿಪ್ಸ್ ಥರನೇ ಇಲ್ಲ ಇದು. ಹಂಗೆ ಹೇಳ್ಬಾರ್ದು ಅಡ್ವರ್ಟೈಸ್ಮೆಂಟ್ ಅವ್ರಿಗೆ. ಚೆನ್ನಾಗಿತ್ತು, ಲೇಸ್ ಥರ ಇತ್ತು. ಬೇಕಾದವ್ರು ತಗೊಂಡು ತಿಂದರೆ ಅನ್ನ ತಿನ್ನೋಂಗೆ ಇಲ್ಲ, ಅಷ್ಟು ಒಳ್ಳೆ ಪ್ರಾಡಕ್ಟ್. ಇದನ್ನು ತಿಂದುಬಿಟ್ರೆ ಹೊಟ್ಟೆ ತುಂಬೋಗ್ಬಿಡುತ್ತೆ. ಹ್ಞೂ ಅಲ್ವಾ?
ಹ್ಞೂ
ಇನ್ನೇನು,
ಏನು ಏನು ಇಲ್ಲ, ಸಾಕು.
ಒಂದು ಕೆ ಜಿ ಚಿಪ್ಸ್ ಇದೆ, ಅದನ್ನು ಎತ್ಕೊಂಡ್ಬಂದು ಹಂಗೆ ಇಟ್ಟಿದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಆ ಪಿಲ್ಲೋ ಬಗ್ಗೆ ಸ್ವಲ್ಪ
Thank you so much.
చెప్పిడే.
ಆ ಪಿಲ್ಲೋ ಬಗ್ಗೆ ನಂದು ಏನು ಹೇಳೋದು, ಇದು ಕಾಟನ್ ಮುಂದೆ ಮಾಡಿದ್ದು. ಇದು ಚಿಪ್ಪು ಬಿತ್ತ ಬಿಚ್ಚೋಗಿದೆ, ಹೊಲಿಸ್ಬೇಕು, ಒಳಗಡೆ ಹಾಕಬೇಕು.
కాటన్ ఎత్తి సూపి రంచి సూపి ఆడ అవతల ఎత్తురని సూపి ఆడ ఆడ చూడాడ.
ಕಾಟನ್ ಚೆನ್ನಾಗಿದೆ. ಈಗ ಕಾಟನ್ ತುರ್ಕಬೇಕು, ಇದನ್ನು ಇದು ಕಾಟನ್ ತುರ್ಕಬೇಕು.
రెండు చేతి సూపి, రెండు చేతి సూపి ఇట్లా ఎట్లా ఏం నొప్పి ఏం నొప్పి పడుతుందో చూపించింది.
నువ్వే చూపించుకోవచ్చు. ಇದು ಸ್ಟಿಚ್ ಮಾಡಬೇಕು. ಇನ್ನೇನು ಹೇಳ್ಬೇಕು?
దాని రెండు చేతి సూపి ఎట్లా అని
ನೀನು ಬಂದು ತೋರ್ಸೋಬ.
ఏం నాకు
ಹಂಗ ನಾನು ಹೇಳಿದ್ ನೀನು ಒಪ್ತಾ ಇಲ್ವಲ್ಲ, ನಿನ್ನ ತಲೆಯಲ್ಲಿರೋದು ನನಗೇನು ಗೊತ್ತಾಗಲ್ವಲ್ಲ, ಹೇಳ್ ಬಾ ಬಂದು.
నా మట్టుకే నీ ఇయర్ రింగ్స్ ಬಗ್ಗೆ చెప్పిಡೆ.
ನಾ ಇಯರಿಂಗ್ಸ ನನ್ನ ಮಗ ತಂದ್ಕೊಟ್ಟಿದ್ದು. ನನ್ನ ಇಯರ್ರಿಂಗ್ಸ್ ಬಗ್ಗೆ ಹೇಳ್ಬೇಕಂತೆ. ಇನ್ನೇನು ಹೇಳಿ, ನೀನು ಹೇಳ್ಬಿಡು ನನ್ನ ಇಯರಿಂಗ್ಸ್ ಬಗ್ಗೆ. ಎಲ್ಲ ಗೋಲ್ಡ್ ತಗೊಳ್ಳಿ, ಸೇವ್ ಮಾಡಿ.
ಗೋಲ್ಡ್ ತಗೊಂಡು ಸೇವ್ ಮಾಡಿ.
ಹ್ಞೂ ಇನ್ನೇನು ಮಾಡಬೇಕು? ತಿಂದುಬಿಟ್ಟು
ಇಯರ್ಗೆ ಬೇಕು.
ಕ್ಯಾಲೆಂಡರ್ ಕ್ಯಾಲೆಂಡರ್ ಬಗ್ಗೆ
ತಿಂದುಬಿಟ್ಟು ತೊಳೆದ್ಬಿಡಿ. ಕ್ಯಾಲೆಂಡ್ರ್ ಬಗ್ಗೆನಾ? ಏನಂತ ಕ್ಯಾಲೆಂಡ್ರ್ ಬಗ್ಗೆ ಹೇಳ? ಇನ್ನು ಏನೇನು ಅಡ್ವರ್ಟೈಸ್ಮೆಂಟ್ ಕೊಡ್ತೀಯಾ?
ನೀನು ಹಾಕ್ಬಿಡ್ತೀನಿ ಅಡ್ವರ್ಟೈಸ್ಮೆಂಟಲ್ಲಿ, ಸಾಕು, ಎಲ್ಲರೂ ಓಡೋದು.
ನನ್ನ ಹಾಕ್ಬಿಟ್ರೆ ಓಡೋಗ್ಬಿಡ್ತಾರೆ ಎಲ್ಲರು, ಯಾರೂ ನೋಡಲ್ಲ. ಆ ಚೇರ್ನ ಕಿತ್ತಾಕ್ತೀಯ, ಡ್ಯಾನ್ಸ್ ಆಡಿಸ್ತಾ ಇದೀಯಾ?
ಪಾರ್ಸಿಸ್ತಾನ ಇಬ್ರು ಯಾರಿಗಾದ್ರು ಸೂಪಿಚ್ಚಿಡಿ.
ಹ್ಞೂ ಇನ್ಯಾವ್ದ್ರ ಬಗ್ಗೆ ಹೇಳ್ತೀಯಾ? ಬರೀ ಇದ್ರ ಬಗ್ಗೆ ಹೇಳೋಕ್ಕೆ ಬಂದಿಲ್ಲ, ಇನ್ಯಾವ್ದ್ರ ಬಗ್ಗೆ ಹೇಳೋಣ? ನಾವು ಹೇಳೋ ಅಡ್ವರ್ಟೈಸ್ಮೆಂಟ್ಗಳು ಆ ಎಣ್ಣೆ ಹಾಕಿದ್ರೆ ಕೂದಲೆಲ್ಲ ಬೆಳೆದ್ಬಿಡುತ್ತಂತೆ.
ಯಾರು ಹೇಳಿಲ್ಲ.
ಅದೇ ಕಾಂತಾರ ಮೂವಿ ಅಲ್ಲ ಯಮನ, ಕಾಡಿಂದ ತಂದಿರೋ ಒಲಮೂನೆಗಳಿಂದ ಮಾಡಿರೋದು.
ಕಾಂತ ಕಾಂತಾರ
ನಿನ್ನ ತಲೆಗೆ ಹಚ್ಚಿ ಕೂದಲೆಲ್ಲ ಬಂದ್ಬಿಡುತ್ತೆ.
ಅಂತ ಅವಂತ ಶಪ್ಪೆಲೆ
ನನ್ ನೋಡಿ ಇಲ್ಲೆಲ್ಲ ಇದು ಬಂದ್ಬಿಟ್ಟಿದೆ, ಇಲ್ಲೆಲ್ಲ ಕೂದಲು ಬಂದ್ಬಿಡುತ್ತೆ.
ಅವಂತ ಶಪ್ಪೆಲೆ I M M ಶೆಪ್ನಂటే ಕಾಡಲ್ಲಿ ಸೊಪ್ಪು ಸಿಗುತ್ತೆ.
ಅದರಿಂದ ಮಾಡಿರೋದು. ಕಾಡು ಸೊಪ್ಪು ನಾವು ಊರ ಸೊಪ್ಪಿಂದ ಮಾಡಿರೋದು, ಊರಲ್ಲಿ ಸಿಕ್ಕಿರೋ ಸೊಪ್ಪಿಂದ, ಬೆಂಗಳೂರಲ್ಲಿ ಸಿಕ್ಕಿರೋ ಸೊಪ್ಪಿಂದ. ನಮ್ಮ ಕಾಡು ಎಲ್ಲಿ ಕಾಡೆಲ್ಲಿ ಸಿಗುತ್ತೆ ನಮಗೆ?
ಕಾಡು ಬನ್ನೇರುಘಟ್ಟಲ್ಲಿ.
ಕಾ ಬನ್ನೇರುಘಟ್ಟ ಬಂದು ಗೌರ್ಮೆಂಟ್ ಅವರು.
ಇಲ್ಲ ನಂದು
ಬನ್ನೇರುಘಟ್ಟ ಕಾಡಲ್ಲಿದೆ,
ಇಲ್ಲಿ
ಅದು ಝೂ ಅಲ್ವಾ? ನಮ್ಮ ಬೆಂಗಳೂರಲ್ಲಿ ಕಾಡಲ್ಲಿ ಸಿಗುತ್ತೆ.
ಅಲ್ಲಿ ಸಫಾರಿ
ಹಾಂ,
ಇನ್ನು ಬಿಟ್ಬಿಡ್ತೀನಿ, ಕೋತಿ ಬರ್ಬೇಕು.
ಸಫಾರಿ ಬಿಟ್ಬಿಟ್ಟು ಬಂದ್ಬಿಡು, ನಿಮ್ಗೆ ಊಟ ಹಾಕೋರು ಯಾರೂ ಇಲ್ಲ.
ತಗೋತೀನಿ ಹೋಟ್ಲಿಂದ. ಏನು
ಇದು ನಿ ಇದು ನಿಜವಾಗ್ಲೂ ನಮ್ಮೂರಲ್ಲಿ ಸಿಗೋ ಎಲೆಗಳಿಂದ ಬಾಯ್ಲ್ ಮಾಡಿದ್ದು.
దానికి సూపి
ಬೇಡಪ್ಪ, ಚೆನ್ನಾಗಿಲ್ಲ.
సూపి వాళ్ళకి ఏం వాసన పోతుందా?
ಹಾಂ, ಸೂಪಿ ಕರ್ರಗೈತೆ ನೋಡಿ, ಕಪ್ಪಗೈತೆ, ತೋರಿಸ್ಬೇಕಂತೆ. ಏನೋ ಒಂಥರ ಐತೆ.
ಏನೋ ಒಂಥರ ಆಯ್ತು. ಕೋಕೋ ಕೋಲಾ అని చెప్పి
ಕೋಕೋ ಕೋಲನಾ? ಇನ್ನೇನು ಇನ್ನೇನು ಕೋಲ ಕೋಲ ಅಂತ ಹೇಳ.
ಕೊಲ ಕೊಲ ಅಂತ ಮಾತಾಡ್ತಾ ಇದೆಯಲ್ಲ, ತಲೆ ತಲೆ ಇಲ್ದಿರ.
ಹ್ಞೂ ಆಯಿತು ಬಿಡು. ಈ ಬ್ರಷ್ ಬಗ್ಗೆ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡು. ಇದು ಅಜ್ಜು ಉಜ್ಜಿದ್ರೆ
ಬಾಯ್ ಬಾಯಲ್ಲಿ ಇಕ್ಕೋ ನಿಮಿಷ.
ಥೂ, ಎಷ್ಟು ವರ್ಷ
ಚೆನ್ನಾಗಿ ಚೆನ್ನಾಗಿದೆ ಅಂತ
ಇದು ಎಷ್ಟು ವರ್ಷ ಆಗಿತ್ತು ತಗೊಂಬಂದು.
ಬಾಯಲ್ಲಿ ಇಕ್ಕೋ ಒಂದ್ಸರಿ.
ಹ್ಞೂ ಇಟ್ಕೊಂಡ್ಬಿಡು ಬಾಯಲ್ಲಿ ಗಬ್ಬು.
ನಾಳೆ ಎದ್ದೊಳ್ತೀಯ ಇಲ್ಲೋ ಗೊತ್ತಿಲ್ಲ.
ಹ್ಞೂ
ಅವ್ರಿಗೆ ಮಾತ್ರ ಚೆನ್ನಾಗಿದೆ ಚೆನ್ನಾಗಿದೆ ಅಂತ.
ಇದು ನನ್ನದೇ ಬ್ರಷ್ಷು, ಫಸ್ಟ್ ಯೂಸ್ ಮಾಡ್ತಾ ಇದ್ದಿದ್ದು.
ಓ ನೀ
ಈ ಆಯಿಲ್ ಬಂದು ಈ ಮನೆಯಾಗ ಯೂಸ್ ಮಾಡ್ತೀವಿ ಅಡುಗೆ ಆಯಿಲ್ ಇದು.
ಹ್ಞೂ.
ಆಯಿಲ್ ಬಂದು ತಲೆಗಚ್ಚ ಆಯಿಲ್ ಥರ ಎಕ್ಸ್ಪ್ಲೇನ್ ಮಾಡಿರೋದು.
ಹೌದಾ?
ಹ್ಞೂ, ನಿನ್ಗೆ ಹಚ್ಚೋಣ ಬಾ.
ಆಯಿತಾ?
ತಲೆಗೆಲ್ಲ.
ಟೈಮ್ ಪಾಸ್ ಆಯಿತಾ ಮಾಡಿದ್ದು?
ಹ್ಞೂ, ಆಯಿತು, ಹೋಗಿ ಮಲ್ಕೋ.
ನೀ ಕೂದಲು, ನೀ ಜುಟ್ಟು ಬಗ್ಗೆ చెప్పు.
ನನ್ನ ಜುಟ್ಟೆಲ್ಲ ಉದುರೋಗ್ಬಿಟ್ಟಿದೆ. ಇಷ್ಟು ದಪ್ಪ ಇದ್ದಿದ್ದು ಇಷ್ಟು ದಪ್ಪ ಆಗೋಗಿದೆ.
ನಮ್ಮಮ್ಮ.
ಅದು ನನಗೆ ಮೈಗೆ ಹುಷಾರಿರಲಿಲ್ಲ.
ನೀರು ಇಕ್ಕೊಳಲ್ಲ ಚೆನ್ನಾಗಿ.
ಹ್ಞೂ, ಹೌದು.
ಗಬ್ಬುಡಿತೈತೆ ಯಾವಾಗ.
ಅದು ವಿಟಮಿನ್ ಬಿ ಟ್ವೆಲ್ ಕಮ್ಮಿ ಆದರೆ ಕೂದಲೆಲ್ಲ ಉದುರೋಗುತ್ತೆ ಎಲ್ಲೋ.
ನಮ್ಮ
ನನಗಾದ್ರೂ ಇಷ್ಟು ಮಾತ್ರ ಇದೆ.
ನನಗೂ ಇದೆ.
ನಿನಗೇನು ವಿಟಮಿನ್ ಬಿ ಟ್ವೆಲ್ ಕೊರತೆ ಬಂದಿತ್ತಾ?
ಸ್ವಲ್ಪ.
ಒಂದು ಸ್ವಲ್ಪ ದಿವಸ ಆದಮೇಲೆ ಬಂದ್ಬಿಡುತ್ತೆ.
రేపు
ಆಯಿಲ್ ಹಚ್ಬಿಡ್ತೀನಿ ಈಗ, ಹಚ್ಬಿಟ್ಟು ಬೆಳೆಸ್ಬಿಡ್ತೀನಿ.
రేపు పొద్దునకి ఏమి చెప్పు.